ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ, ಭಾಗ್ಯಕ್ಕೆ ಸತ್ಯ ಏನೋ ಗೊತ್ತಾಯಿತು, ಆದರೆ ಮನೆಯವ್ರಿಗೆ ಈ ವಿಷಯ ಗೊತ್ತಾಗಿದೆಯಾ? ಜೊತೆಗೆ ತಾಂಡವ್ ಭಾಗ್ಯಳನ್ನು ರೆಸ್ಟೋರೆಂಟ್ಗೆ ಕರೆಸ್ಕೊತಾರೆ. ಭಾಗ್ಯ ಹೋಗ್ತಾರ, ತಾಂಡವ್ನ ಕಾಪಾಡ್ತಾರ? ಏನಾಗ್ಬೋದು, ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ಮನೆಗೆ ಬಂದವ್ರೆ ಏನೂ ಕೂಡ ಮಾತಾಡೋದಿಲ್ಲ. ತಕ್ಷಣ ಹೋಗ್ತಾರೆ ವಾಶ್ರೂಮ್ಗೆ. ಹೋಗಿದ್ದೆ ಹಾಗೆ ನೀರನ್ನು ಆನ್ ಮಾಡಿದ್ದೆ, ತಲೆ ಮೇಲೆ ನೀರು ಬೀಳ್ತಾ ಇದ್ದರೂ ಕೂಡ ಅದರಲ್ಲಿ ವಾಶ್ರೂಮಲ್ಲಿ ಕುತ್ಕೊಂಡು ಕಣ್ಣೀರು ಹಾಕ್ತಾರೆ. ಕಣ್ಣೀರು ಹಾಕೋದ್ರ ಜೊತೆಗೆ ನಡೆದಿರೋ ಪ್ರತಿ ಘಟನೆಯೂ ಕೂಡ ನೆನಪು ಮಾಡ್ಕೋತಾರೆ. ಅವತ್ತು ಹೋಗ್ಬಿಟ್ಟು ಶ್ರೇಷ್ಠ ಮದುವೆ ಆಗ್ತಿರೋ ಹುಡುಗನ ಮದುವೆನ ಅವರಮ್ಮ ಬಂದು ಅವ್ರ ಮನೆಯವ್ರು ನಿಲ್ಲಿಸಿದ್ರು ಅಂತ ಹೇಳಿದ್ರು ಅಂದರೆ ಅತ್ತೆಗೆ ಪೂಜಾಗೆ ಎಲ್ಲ ಕೂಡ ಗೊತ್ತು. ಅವರಿಬ್ಬರು ಮುಚ್ಚಿಟ್ಟಿದ್ದಾರೆ, ಅವರೇ ಹೋಗಿ ಇವ್ರ ಮದುವೆನ ನಿಲ್ಲಿಸಿರೋದು. ಆದರೆ ನನ್ನ ಹತ್ರ ಏನೂ ಕೂಡ ಹೇಳಲಿಲ್ಲ, ನನ್ನ ಬದುಕಿನ ದೊಡ್ಡ ಸತ್ಯವನ್ನೇ ನನ್ನಿಂದ ಮುಚ್ಚಿಟ್ಟು ಬಚ್ಚಿಟ್ಬಿಟ್ರು ಅಂತ ಭಾಗ್ಯ ಮಗದಷ್ಟು ನೋವಿಗೆ ಒಳಗಾಗ್ತಿದ್ದಾರೆ. ಆದರೆ ಇಲ್ಲಿ ಕುಸ್ಮರ್ಗೆ ತುಂಬ ಬೆದರಿಕೆ ಹೆದರಿಕೆ ಆಗ್ತದೆ. Because ಏನಿದು ಭಾಗ್ಯ ತುಂಬ ಡಿಫ್ರೆಂಟಾಗಿ ಇವತ್ತು ನಡ್ಕೊಂಡ್ಬಿಟ್ಲಲ್ಲ, ಇಷ್ಟು ದಿನ ಭಾಗ್ಯ ನಡವಳಿಕೆಗೂ ಇವತ್ತಿನ ಭಾಗ್ಯ ನಡವಳಿಕೆಗೂ ತುಂಬ ವ್ಯತ್ಯಾಸ ಕಾಣಿಸ್ತದೆ. ಇನ್ನೂ ಕೂಡ ಭಾಗ್ಯ ಹೊರಗಡೆನೆ ಬರಲಿಲ್ವಲ್ಲ ಅಂತ ಪಿಚಾಡ್ತಿದ್ದಾರೆ. ಈ ಕಡೆ ಏನಾಯಿತು ಕುಸುಮ, ಯಾಕೆ ಈ ರೀತಿ ಓಡಾಡ್ತಾ ಇದೆಯಾ ಅಂತ ಧರ್ಮ ಅಂಕಲ್ ಕೇಳಿದ್ದಕ್ಕೆ ಭಾಗ್ಯ ಒಳಗಡೆ ಹೋದವಳು ಇನ್ನೂ ಬರಲಿಲ್ಲ ಅಂತ ಹೇಳ್ತಿದ್ದಾರೆ. ಬರ್ತಾಳೆ ಬಿಡು, ಅದಕ್ಕೆ ಯಾಕೆ ಅಂದಾಗ ಇಲ್ಲ ಇಲ್ಲ, ಅವಳು ನಾವು ಮಾತಾಡ್ಸಿದ್ರು ಕೂಡ ಸರಿಯಾಗಿ ಮಾತಾಡಲಿಲ್ಲ, ಹಾಗೆ ಒಳಗಡೆ ಹೋಗ್ಬಿಟ್ಲು, ನಂಗೆ ಯಾಕೋ ಭಯ ಆಗ್ತದೆ ಅಂತ ಕುಸುಮವ್ರು ಹೇಳ್ತಿದ್ರೆ ಈ ಕಡೆ ಪೂಜಾ, ಅಯ್ಯೋ ಮಾವ, ಅಮ್ ಅತ್ತೆ ಏನೇನೋ ಯೋಚನೆ ಮಾಡ್ತಿದ್ದಾರೆ, ಅಕ್ಕ ಸ್ಟ್ರೈನ್ ಆಗಿರ್ತಾಳಲ್ವ, ನಾನು ಸ್ನಾನ ಮಾಡಿ ಬರ್ತೀನಿ ಅಂತ ಹೋದ್ಲು. ಆದರೆ ಅತ್ತೆ ಅದಕ್ಕೆ ಇಲ್ದಿರೋದನ್ನೆಲ್ಲ ಯೋಚನೆ ಮಾಡಿ ಗಾಬರಿ ಆಗ್ತಿದ್ದಾರಷ್ಟೆ ಅಂತ ಹೇಳಿದಾಗ, ಹೌದಾ ಭಾಗ್ಯ ಮಾತಾಡಿಸ್ಲಿಲ್ವಾ ಸರಿಯಾಗಿ ಅಂತ ಧರ್ಮ ಅಂಕಲ್ ಅನ್ಕೋತಿದ್ದಾಗೆ ಭಾಗ್ಯ ಬರ್ತಾರೆ. ಭಾಗ್ಯ ಬರ್ತಿದ್ದಾಗೆ ನೋಡು ಭಾಗ್ಯನೇ ಬಂದ್ಲು ಅಂತ ಹೇಳ್ತಾರೆ. ನಂತರ ಭಾಗ್ಯ ಬಂದಿದ್ದೆ, ಅತ್ತೆ ನೀವು ಮೊನ್ನೆ ಬೇರೆ ಯಾವುದೋ ಥರ ಸೀರೆ ಉಡು ಅಂತ ಹೇಳಿದ್ರಲ್ವ, ನನಗೆ ಯಾಕೋ ಅದು ಕಂಫರ್ಟ್ ಅನಿಸ್ಲಿಲ್ಲ, ಅದಕ್ಕೆ ಮೊದಲಿನ ಥರನೇ ರೆಡಿಯಾಗಿ ಬಂದಿದ್ದೀನಿ, ಹೇಗೆ ಕಾಣಿಸ್ತಿದೆ, ನೀ ಚೆಂದ ಕಾಣಿಸ್ತಿದೆನಾ ಅಂತ ಹೇಳ್ತಿದ್ದರೆ ಚೆನ್ನಾಗಿ ಕಾಣಿಸ್ತಿದ್ಯಾ ಅಮ್ಮ ಅಂತ ಭಾಗ್ಯ ಕುಸುಮ ಅವರು ಹೇಳ್ತಾರೆ. ಅದೇ ಇನ್ನೂ ಯಾಕೆ ಬರಲಿಲ್ಲ ಅಂತ ಅಂದ್ಕೊಂಡೆ, ನೋಡಿ ಪೂಜಾ ಎಲ್ಲ ಕೂಡ ಸರಿಯಾಗಿದೆ, ಆಮೇಲೆ ಅಡುಗುಲಜ್ಜಿ ಹಾಗೆ ಹೇಗೆ ಅಂತ ಬೈಬೇಡ ಆಯಿತಾ ಅಂತ ಹೇಳಿದಾಗ ಎಲ್ಲ ಕೂಡ ಪರ್ಫೆಕ್ಟ್ ಅಕ್ಕ ಅಂತ ಪೂಜಾ ಕೂಡ ಹೇಳ್ತಾರೆ. ಸುಂದ್ರಿ ಹೇಗೆ ಕಾಣಿಸ್ತಿದ್ದೀನಿ ನಾನು ಅಂದರೆ ನೀನು ಯಾವಾಗಲೂ ಸುಂದ್ರಿನೇ, ಸುಂದ್ರಿ ಅನ್ನೋ ಹೆಸರನ್ನ ನಿನಗೆ ಇಡಬೇಕಿತ್ತು ಅಂತ ಸುಂದ್ರಿ ಹೇಳ್ತಾರೆ. ತದನಂತರ ಈ ಒಂದು ವರ್ತನೆ ತುಂಬ ವಿಯರ್ಡ್ ಫೀಲ್ ಆಗ್ತದೆ ಎಲ್ರಿಗೂ ಕೂಡ, ಸಮಥಿಂಗ್ ಫಿಶಿ ಅಂತ ಅನ್ನಿಸ್ತದೆ. ನಂತರ ಏನು ಮಾ ಊಟ ಇದೆ, ತುಂಬ ಹೊಟ್ಟೆ ಹಸ್ವಾಗ್ತದೆ, ಊಟ ಮಾಡಬೇಕು ಅಂತ ಭಾಗ್ಯ ಕೇಳ್ತಾರೆ. ಅದಕ್ಕೆ ಪೂಜಾ, ಅದು ಅಕ್ಕ ನಾನು ಚಪಾತಿ ಮಾಡಿದ್ದೆ ಬಟ್ ಅದು ಚೆನ್ನಾಗಿಲ್ಲ ಅಂತ ಅತ್ತೆ ಉಪ್ಪಿಟ್ಟು ಮಾಡಿದರು ಅಂದಾಗ, ಹೌದಾ ತುಂಬ ಹೊಟ್ಟೆ ಹಸ್ವಾಗ್ತದೆ, ಉಪ್ಪಿಟ್ಟು ಅನ್ ಮೊಸರು ಜೊತೆ ಉಪ್ಪಿಟ್ಟು ತಂದರೆ ಅಂತ ಹೇಳಿ ಹೋಗಿ ಉಪ್ಪಿಟ್ಟು ಮೊಸರು ಎರಡನ್ನೂ ಹಾಕ್ಕೊಂಡಿದ್ದೆ, ಕಲಿಸ್ಕೊಂಡು ಸಖತ್ತಾಗಿದೆ ಅಂತ ಊಟ ಮಾಡ್ತಾರೆ. ಭಾಗ್ಯ ಈ ಒಂದು ವಿಚಿತ್ರ ನಡವಳಿಕೆ ಮನೆಯವ್ರಿಗೆ ಗಾಬರಿ ತರಿಸ್ತದೆ.
ಇಷ್ಟು ಸಾಕಾಗೋದಿಲ್ಲ, ತುಂಬ ಚೆನ್ನಾಗಿದೆ, ಇನ್ನೂ ಸ್ವಲ್ಪ ತಿನ್ನಬೇಕು ಅಂತ ಇನ್ನೂ ಸ್ವಲ್ಪ ಹಾಕ್ಕೊಂಡು ಭಾಗ್ಯ ಊಟ ಮಾಡ್ತಿದ್ದಾರೆ, ತಿಂಡಿ ತಿಂತಿದ್ದಾನೆ. ಆದರೆ ಇದನ್ನು ನೋಡ್ದಂಥ ಕುಸುಮ ಅವರು, ಪೂಜಾ ಆದರೆ ಏನಿದು ಪೂಜಾ, ನಿಮ್ಮ ಅಕ್ಕ ಯಾಕೆ ಈ ರೀತಿ ಆಡ್ತಿದ್ದಾಳೆ ಅಂತ ಕೇಳ್ತಿದ್ರೆ, ಹೌದು ಅತ್ತೆ, ನನಗೂ ಕೂಡ ಹಾಗೆ ಅನ್ನಿಸ್ತದೆ, ಆಗ ನೋಡಿದಾಗ ಏನೂ ಅನಿಸ್ಲಿಲ್ಲ, ಆದರೆ ಈಗ ಅವಳು ಮಾತಾಡೋದು ತಿಂತಿರೋದು ಎಲ್ಲ ಕೂಡ ತುಂಬ ಬದಲಾಗಿದೆ ಅತ್ತೆ ಅಂತ ಕೂಡ ಪೂಜಾ ಹೇಳ್ತಾಳೆ. ಸುಂದರಿ ಕೂಡ ಅಕ್ಕ ಏನಾದರೂ ನನ್ನಿಂದ ಇನ್ಫ್ಲೂಯೆನ್ಸ್ ಆಗಿಬಿಟ್ರೆ ನನ್ನನ್ನು ಮೀರ್ಸೋಕೆ ಹೋಗ್ತಿದ್ದಾಳೆ ಅಂತ ಹೇಳಿ ಅಲ್ಲೂ ಕೂಡ ಸುಂದರಿ ಅವರು ತಮಾಷೆ ಮಾಡ್ತಾರೆ. ನಂತರ ಈ ಕಡೆ ತಾಂಡವ್ ಶ್ರೇಷ್ಠ ಇಬ್ಬರು ಕೂಡ ಪೇಚಾಡ್ತಿದ್ದಾರೆ. Because manager ಹೋಗಿ ಪೊಲೀಸವ್ರನ್ನ ಕರ್ಕೊಂಡು ಬರೋಕ್ಕೆ ಹೋಗಿದ್ದಾರೆ. ಈ ಕಡೆ ಶ್ರೇಷ್ಠ ಭಾಗ್ಯಕ್ಕೆ ಕಾಲ್ ಮಾಡು ತಾಂಡವ್ ಅಂತ ಹೇಳ್ತಿದ್ರೆ, ಏನು ಮಾತಾಡ್ತಿದ್ಯಾ ಶ್ರೇಷ್ಠ, ಏನು ತಲೆ ಮೇಲೆ ಚಪ್ಪಲಿ ಕಾಳು ಹೇಳ್ಕೊ ಅಂತ ಹೇಳ್ತಿದ್ಯಾ ಅಂತ ಹೇಳಿ ತಾಂಡವ್ ರೇಗ್ತಿದ್ರೆ ಅಷ್ಟರಲ್ಲಿ ಮ್ಯಾನೇಜರ್ ಕೂಡ ಬರ್ತಾರೆ. ಮ್ಯಾನೇಜರ್ ಬಂದಿದ್ದೆ, ಏನು ಮಾಡಿದ್ರೆ ನೀವು ಹೆಂಡತಿ ಕಾಲ್ ಮಾಡಿದ್ರ ಅಂದಾಗ ಎಲ್ಲೋ ಸರ್ ಅಂತ ತಾಂಡವ್ ಹೇಳ್ತಿದ್ದಾರೆ. ಈ ಕಡೆ ನನಗೆ ಗೊತ್ತಿತ್ತು ನೀವು ನಿಮ್ಮ ಹೆಂಡತಿ ಕಾಲ್ ಮಾಡೋದಿಲ್ಲ ಅಂತ, ಅದಕ್ಕೆ ನಿಮ್ಮನ್ನ ಸರಿಯಾಗಿ ಹ್ಯಾಂಡಲ್ ಮಾಡೋದಕ್ಕೆ ಪೊಲೀಸವ್ರನ್ನೇ ಕರೆಸ್ತಿದ್ದೆ ಕರೆಸಿದ್ದೀನಿ ಅಂತ ಹೇಳಿ ಪೊಲೀಸವ್ರನ್ನ ಕರೀತಾರೆ. ಪೊಲೀಸವ್ರು ನೋಡ್ತಿದ್ದಾಗೆ ಶ್ರೇಷ್ಠ ಮತ್ತು ತಾಂಡವ್ ಪೇಚಾಡ್ತಿದ್ದಾರೆ. ಇವರ ಇನ್ಸ್ಪೆಕ್ಟರ್ ನಾನು ಹೇಳಿದ್ದ ಪೇರ ಚೀಟ್ ಮಾಡಿ ಬಂದಿರೋ ಕಪಲ್ಸ್, ನಮ್ಮ ಈ ಒಂದು ಹಿಸ್ಟ್ರಿಲಿ ಇಂಥ ಕಪಲ್ಸ್ನ ನಾನು ನೋಡೇ ಇಲ್ಲ, ಇವರೇ ತುಂಬಾ ವರ್ಸ್ಟ್ ಕಪಲ್ಸ್, ಇವರನ್ನು ಅರೆಸ್ಟ್ ಮಾಡಿಕೊಂಡು ಕರ್ಕೊಂಡು ಹೋಗಿ ಅಂತ ಮ್ಯಾನೇಜರ್ ಇನ್ಸ್ಪೆಕ್ಟರ್ಗೆ ಹೇಳ್ತಿದ್ದಾಗೆ ಈ ಕಡೆ ಶ್ರೇಷ್ಠ ಕೈ ಮುಗ್ದು, ಪ್ಲೀಸ್ ಅವ್ರು ದಯವಿಟ್ಟು ನಮ್ಮನ್ನು ಕರ್ಕೊಂಡು ಹೋಗಬೇಡಿ, ನಾನು ಇವರ ಹೆಂಡತಿ ಕೈಲಿ ಫೋನ್ ಮಾಡಿಸ್ತೀನಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೋತಿದ್ದಾಳೆ. ಇದನ್ನು ನೋಡಿದಂಥ ಸರ್ವೆಂಟ್ಸ್ ಎಲ್ಲರೂ ಕೂಡ ಇವಳೇ ಅಲ್ವಾ ತುಂಬ ದೌಲತ್ತಲ್ಲಿ ಮಾತಾಡ್ತಿದ್ದು, ಇವಾಗ ನೋಡು ಹೇಗೆ ಕೈ ಮುಕ್ಕೊಂಡು ಕೇಳ್ಕೊತಿದ್ದಾರೆ ಅಂತ ಗೇಲಿ ಮಾಡ್ತಿದ್ದಾರೆ. ನಂತರ ಈ ಕಡೆ ಮತ್ತೆ ಚೀಟ್ ಮಾಡೋ ಹಾಗಿಲ್ಲ ಅಂತ ಮ್ಯಾನೇಜರ್ ಕೇಳಿದ್ದಕ್ಕೆ ಖಂಡಿತ ಸರ್ ಆ ರೀತಿ ಖಂಡಿತ ಆಗೋದಿಲ್ಲ ಅಂತ ಹೇಳ್ತಾರೆ. ತದನಂತರ ಈ ಕಡೆ ತಾಂಡವ್ ಕಾಲ್ ಮಾಡಿಬಿಡು, ಭಾಗ್ಯನ ಕರೆಸು, ಇಲ್ಲಾಂದರೆ ನನಗೇನು ಪ್ರಾಬ್ಲಮ್ ಇಲ್ಲ, ನನ್ನಪ್ಪ ಅಮ್ಮ ಆಲ್ರೆಡಿ ನಾನು ಸತ್ತೋಗಿದ್ದೀನಿ ಅಂತ ಅಂದ್ಕೊಂಡಿದ್ದಾರೆ, ಆದರೆ ನಿನಗೇನೆ ಆಫೀಸು ಹೊರಗಡೆ ಎಲ್ಲ ಕೂಡ ಗೊತ್ತಾಗೋದು, ಪ್ರಾಬ್ಲಮ್ ಆಗೋದು, ನಿನ್ನ ಮರ್ಯಾದೆನೇ ಹೋಗೋದು, ಕೊಡಿಲಿ ಕಾಲ್ ಮಾಡ್ತೀನಿ ಅಂತ ಭಾಗ್ಯಕ್ಕೆ ಕಾಲ್ ಮಾಡ್ತಾರೆ. ಬಟ್ ಸ್ವಿಚ್ ಆಫ್ ಬರುತ್ತೆ. ತಕ್ಷಣ ಈ ಕಡೆ ನಿಮ್ಮಮ್ಮಂಗೆ ಕಾಲ್ ಮಾಡ್ತೀನಿ ಅಂತ ಹೇಳಿದಾಗ ಏನು ಮಾತಾಡ್ತಿದ್ಯಾ ನೀನು, ಅಮ್ಮಂಗೆ ಯಾಕೆ ಕಾಲ್ ಮಾಡ್ತಿದ್ಯಾ ಅಂದಾಗ ಯಾಕೆ ಭಾಗ್ಯ ನಂಬರ್ ಸ್ವಿಚ್ ಆಫ್ ಬರ್ತದೆ, ಅದಕ್ಕೆ ಆಂಟಿ ಕಾಲ್ ಮಾಡ್ತಿದ್ದೇನೆ ಅಂತ ಹೇಳಿ ಶ್ರೇಷ್ಠ ಆಂಟಿ ಕಾಲ್ ಮಾಡ್ತಿದ್ದಾಳೆ ಕುಸುಮ ಆಂಟಿಗೆ. ಜೊತೆಗೆ ಈ ಕಡೆ ಭಾಗ್ಯ ಅವತಾರನ ನೋಡಿದೆ ಕುಸುಮರು, ಇದೇನಿದು ಭಾಗ್ಯ, ಯಾಕೆ ಎಂದೂ ಕಾಣ್ದಿರೋ ಥರ ತಿಂತಾ ಇದೆಯಾ, ಏನಾಗಿದೆ ನಿನಗೆ ಅಂತ ಹೇಳ್ತಿದ್ರೆ ಈ ಕಡೆ ಧರ್ಮ ಅಂಕಲ್ ಯಾಕೆ ರೀತಿ ಮಾತಾಡ್ತಿದ್ಯಾ ಕುಸುಮ, ಪಾಪ ಏನೋ ಇವತ್ತು ಆ ರೀತಿ ತಿಂತಿದ್ದಾಳೆ, ಯಾವತ್ತಾರ ಅವಳು ಈ ರೀತಿ ಬಿಹೇವ್ ಮಾಡಿದಾಳೆ ಇಲ್ಲ ತಾನೆ, ನೀನು ತಿನ್ನಮ್ಮ ಅಂತ ಹೇಳಿ ಧರ್ಮ ಅಂಕಲ್ ಹೇಳ್ತಾರೆ. ಅಯ್ಯೋ ನಿಮಗೆ ಗೊತ್ತಾಗ್ತಿಲ್ಲ, ನನಗೆ ಅವಳನ್ನ ಇಂಥ ಪರಿಸ್ಥಿತಿಲಿ ನೋಡೋಕ್ಕಾಗ್ತಿಲ್ಲ, ಅವಳೇನು ಯಾವ ರೀತಿ ಬಿಹೇವ್ ಮಾಡ್ತಿದ್ದಾಳೆ ನೋಡಿ, ಯಾವತ್ತೂ ಅವಳು ಈ ರೀತಿ ನಡ್ಕೊಂಡೇ ಇಲ್ಲ ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ಭಾಗ್ಯ ಕುಸುಮವ್ರ ಮಾತನ್ನು ಕಿವಿಗೂ ಹಾಕೊಳ್ದೆ ಮೊಸರು ಖಾಲಿ ಆಗಿದೆ ಹೋಗಿ ಅಂತ ಹೋಗಿ ಮೊಸರು ತರಕ್ಕೆ ಹೋಗ್ತಾರೆ. ಈ ಕಡೆ ಕುಸುಮವರು ನನ್ನ ಭಾಗ್ಯ ನೋಡಿದ್ರೆ ಯಾಕೋ ಗಾಬರಿ ಆಗ್ತದೆ, ಅವಳು ಯಾವತ್ತೂ ಕೂಡ ಈ ರೀತಿ ಬಿಹೇವ್ ಮಾಡ್ತಾಳಲ್ಲ, ಆದರೆ ಇವತ್ತಿನ ನಡವಳಿಕೆ ತುಂಬ ವಿಚಿತ್ರ ಅಂತ ಅನ್ನಿಸ್ತಿದೆ ಅಂತ ಹೇಳಿ ಕುಸುಮ ಮತ್ತಷ್ಟು ಗಾಬರಿ ಆಗ್ತಾರೆ. ತದನಂತರ ಇಲ್ಲಿ ಕುಸುಮ ಅವ್ರಿಗೆ ಕಾಲ್ ಮಾಡ್ತಾರೆ. ತಾಂಡವ್ ಕಾಲ್ ಮಾಡ್ತಿದ್ದಾಗೆ ಈ ಕಡೆ ಕುಸುಮ ಅವ್ರು ಅನ್ಕೋತಾರೆ, ತಾಂಡವ್ ಕಾಲ್ ಮಾಡ್ತಿದ್ದಾನೆ ಯಾಕೆ ಅಂತ ಅಂದ್ಕೊಂಡು ಕಾಲ್ ರಿಸೀವ್ ಮಾಡಿದ್ರೆ, ಅಮ್ಮ ಭಾಗ್ಯ ಅಲ್ಲಿ ಅವಳ ಫೋನ್ಗೆ ಏನಾಗಿದೆ ಅಂದಾಗ ಬ್ಯಾಟ್ರಿ ಲೋ ಆಗಿರಬೇಕು. ಏನಪ್ಪ ಇದು ಭಾಗ್ಯ ಕೇಳ್ತಿದ್ದಾನಲ್ಲ, ಇವ್ನು ನಿಧಾನಕ್ಕೆ ಅವಳ ಕಡೆ ವಾಲ್ತಿದ್ದಾನೆ ಅಂತ ಅನ್ನಿಸ್ತದೆ ಅಂತ ಖುಷಿ ಪಡ್ತಿದ್ದಾರೆ. ಭಾಗ್ಯಕ್ಕೆ ಸ್ವಲ್ಪ ಹೋಗಿ ಫೋನ್ ಕೊಡು ಅಂತ ಕೇಳ್ತಾರೆ. ತಾಂಡವ್ ಯಾಕೇನು ಅಂತ ಪ್ರಶ್ನೆ ಮಾಡಿದ್ರೆ, ನಿನ್ಗೆ ಯಾಕಮ್ಮ ಗಂಡ ಹೆಂಡತಿ ನಡುವೆ ಸಾವಿರ ಇರುತ್ತೆ, ಹೋಗಿ ಫೋನ್ ಕೊಡು ಅಂತ ತಾಂಡವ್ ಹೇಳ್ತಿದ್ದಾಗೆ ಕುಸುಮ ಅವ್ರು ಫೋನ್ ಕೊಡಬೇಕು ಅಂತ ಬಂದರೆ ಈ ಕಡೆ ನೆತ್ತಿ ಹತ್ತುತ್ತಾ ಇರುತ್ತೆ ತಿಂತ ಭಾಗ್ಯ. ಅದಕ್ಕೆ ಸುಂದ್ರಿಯವರು ನಿಧಾನಕ್ಕೆ ತಿನ್ನು ಭಾಗ್ಯ, ಇಲ್ಲ ನೆತ್ತಿಗತ್ತತ್ತೆ ಅಂತ ಹೇಳಿದ ತಕ್ಷಣ ನೆತ್ತಿಗತ್ತೋ ತುಂಬ ವಿಷಯಗಳಿದೆ ನನಗೆ ಅಂತ ಭಾಗ್ಯ ಒಂದು ಕೊಡ್ತಾರೆ. ಆ ಚೌಕಿ ಸುಂದ್ರಿ ಗಾಬರಿ ಆಗ್ತಾರೆ. ಅಷ್ಟ್ರಲ್ಲಿ ಕುಸುಮ ಬಂದಿದ್ದೆ. ಈ ಕಡೆ ನೋಡು ಭಾಗ್ಯ, ನಿನ್ನ ಗಂಡ ತಾಂಡವ್ ಕಾಲ್ ಮಾಡಿದ್ದಾನೆ, ತಗೋ ಮಾತನಾಡು ಅಂದಾಗ, ಹೋ ಗಂಡ ಕಾಲ್ ಮಾಡಿದಾರ, ಗಂಡ ಕಾಲ್ ಮಾಡಿದ್ದಾರೆ ಅಂದಮೇಲೆ ಮಾತಾಡಲೇಬೇಕಲ್ವಾ ಅಂತ ದಯವಿಟ್ಟು ಕೊಡಿ ಅಂತ ಭಾಗ್ಯ ತಗೋತಾರೆ. ನಾನು ಯಾಕೆ ಅಂತ ಕೇಳಿದ್ರೆ ಗಂಡ ಹೆಂಡತಿ ನಡುವೆ ಸಾವಿರ ಇರುತ್ತೆ ಅಂತ ಹೇಳ್ದ ಅಂತ ಕುಸುಮ ಅವ್ರು ಹೇಳ್ತಿದ್ದಾರೆ. ನಂತರ ಈ ಕಡೆ ಭಾಗ್ಯ ಏನು ಅಂತು ಅಂತ ಕೇಳಿದಾಗ, ನೋಡು ಭಾಗ್ಯ, ನಾನಿಲ್ಲಿ ಒಂದು ಕಡೆ ಸಿಕ್ಕಾಕೊಂಡಿದ್ದೀನಿ, ನೀನು ಇಲ್ಲಿಗೆ ಬರಬೇಕಾಗತ್ತೆ ಅಂತ ಹೇಳಿ ಅಡ್ರೆಸ್ನ ಹೇಳಿ ಇಲ್ಲಿಗೆ ಬಂದುಬಿಡು ಅಂತ ಹೇಳ್ತಾರೆ. ತದನಂತರ ಈ ಕಡೆ ಕುಸುಮ ಮತ್ತು ಪೂಜೆ ಎಲ್ಲಿಗೆ ಏನು ಯಾಕೆ ಅಂತ ಕೇಳಿದಾಗ ನನ್ನ ಹೊರಗಡೆ ಕರ್ತಿದ್ದಾರೆ ಅಂತ ಭಾಗ್ಯ ಹೇಳಿದ ತಕ್ಷಣ, ಹೌದಾ ಭಾವ ಅಂತೂ ಅಕ್ಕನ ಡ್ಯಾನ್ಸ್ಗೆ ಫುಲ್ ಫಿದಾ ಹಾಗೆ ಕರ್ಕೋಗ್ಬಿಡ್ತಾರೆ ಅಂತ ಪೂಜಾ ಹೇಳ್ತಿದ್ದಾರೆ. ಜೊತೆಗೆ ಇವತ್ತಂತೂ ಒಳ್ಳೆ ಪಾರ್ಟಿ ಅಂತ ಹೇಳ್ತಿದ್ರೆ ಇವತ್ತಲ್ಲ ನಾಳೆ, ಯಾಕಂದರೆ ನಾಳೆ ಭಾಗ್ಯ ಮತ್ತು ತಾಂಡವ್ ಮದುವೆ ಆಗಿರೋ ದಿನ ಅಂತ ಹೇಳ್ತಿದ್ದಾರೆ. ಈ ಕಡೆ ಭಾಗ್ಯ ಅಂತೂ ಹೋಗಬೇಕಲ್ವ, ಮೊದಲು ಹೋಗಬೇಕು, ಗಂಡ ಕರೆದ ಮೇಲೆ ಹೋಗದೆ ಇರೋಕ್ಕಾಗತ್ತಾ ಅಂತ ಹೇಳಿ ಹೊರಟೇ ಬಿಟ್ರು. ಆ ಕಡೆ ನಿಮ್ಮ ಹೆಂಡತಿ ಬರ್ತಿದ್ದಾರಾ ಅಂತ ಮ್ಯಾನೇಜರ್ ಕೇಳೋದಕ್ಕೆ, ಹೌದು ಸರ್ ಬರ್ತಿದ್ದಾರೆ ಅಂತ ಆಗ ಅಷ್ಟೊಂದೆಲ್ಲ ಗತ್ತಿಂದ ಮಾತಾಡ್ತಿದ್ರೆ, ಇವಾಗ ನೋಡಿದ್ರೆ ಈ ರೀತಿ ಮಾತಾಡ್ತಿದ್ರ, ಬರಲಿ ನಿಮ್ಮ ಹೆಂಡತಿ, ಎಂಥ ಒಳ್ಳೆಯ ಉದ್ದೇಶ ಇಟ್ಕೊಂಡು ಈ ಒಂದು ನಾವು ಅರೇಂಜ್ಮೆಂಟ್ಸ್ನ ಮಾಡಿದ್ವಿ, ಅದನ್ನೆಲ್ಲ ಬಂದು ಹಾಳು ಮಾಡಿಬಿಟ್ರಲ್ಲ ನೀವು. ನೋಡಿ ಇನ್ಸ್ಪೆಕ್ಟರ್, ಇವ್ರ ಹೆಂಡತಿ ಬಂದು ಬಿಡಿ ಅಂತ ಹೇಳಿದ್ರೆ ಮಾತ್ರ ಬಿಡಬೇಕು, ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ಬಿಡಬಾರ್ದು, ಇವ್ರನ್ನ ಅರೆಸ್ಟ್ ಮಾಡಿ ಅಂತ ಮ್ಯಾನೇಜರ್ ಹೇಳ್ತಾರೆ. ಪೊಲೀಸರು ಕೂಡ ಖಂಡಿತ ಅಂತ ಹೇಳ್ತಾರೆ. ತದನಂತರ ಮ್ಯಾನೇಜರ್, ನೋಡಿ ನಿಮ್ಮಿಬ್ಬರ ನಡುವೆ ಇರೋ ಸಂಬಂಧ ನಿಮ್ಮ ಹೆಂಡತಿಗೆ ಗೊತ್ತಾಗಲೇಬೇಕು, ಸುಮ್ಮನೆ ಕರೆಸ್ತಾ ಇಲ್ಲ ಅಂತ ಹೇಳ್ತಾರೆ. ನಂತರ ಈ ಕಡೆ ಶ್ರೇಷ್ಠ ಅಂತೂ ಭಾಗ್ಯ ಗೊತ್ತಾದರೆ ಏನು ಮಾಡ್ತು ತಾಂಡವ್, ಸೀನ್ ಕ್ರಿಯೇಟ್ ಮಾಡಿಬಿಟ್ರೆ ಅವ್ನು ಮೊದಲೇ ಎಮೋಷ್ನಲ್ ಫುಲ್, ಆಮೇಲೆ ಉಲ್ಟಾ ಹೊಡೆದ್ರೆ ನನ್ನ ಗಂಡ ನನಗೆ ಮೋಸ ಮಾಡ್ತಾ ಅಂತ ಏನು ಮಾಡೋದು ಅಂತ ಇಲ್ಲಿ ಶ್ರೇಷ್ಠ ಕೇಳ್ತಿದ್ರೆ ತಾಂಡವ್ ನಗೋಕೆ ಶುರು ಮಾಡ್ತಿದ್ದಾರೆ. ಏನು ಆ ದಟ್ಟಿಗ, ಎಷ್ಟು ದಿನ ನಾವಿಬ್ಬರು ಸಿಕ್ಕಾಕೊಂಡಾಗ ಮ್ಯಾನೇಜ್ ಮಾಡಿಲ್ಲ, ಈಗಲೂ ಕೂಡ ಹಾಗೆ ಮ್ಯಾನೇಜ್ ಮಾಡಿ ಮಾಡಿದ್ರೆ ಆಯಿತು, ಎಲ್ಲ ಕೂಡ ನಂಬ್ಕೋತಾಳೆ ಅಂತ ಹೇಳ್ತಿದ್ದಾರೆ. ತದನಂತರ ಈ ಕಡೆ ಭಾಗ್ಯ ಹೋಗಿದ್ದ ರೀತಿ ಅವ್ರ ನಡವಳಿಕೆ ಎಲ್ಲವೂ ಕೂಡ ಕುಸುಮ ಪೂಜೆ ಎಲ್ಲರೂ ಕೂಡ ಗಾಬರಿ ಆಗ್ತಿದ್ದಾರೆ. ಯಾಕಂದರೆ ಇಷ್ಟು ದಿನದ ಭಾಗ್ಯ ಇಂದು ಕಾಣಿಸ್ತಾ ಇಲ್ಲ. ಹಾಗಿದ್ರೆ ಭಾಗ್ಯ ಅಲ್ಲಿಗೆ ಹೋಗ್ತಿದ್ದಾಗೆ ಏನಾಗಬಹುದು, ಏನಾಗತ್ತೆ, ಅಲ್ಲೂ ಕೂಡ ಬಿಗ್ ಶಾಕ್ ಆಗುತ್ತೆ. Because ಆ ಭಾಗ್ಯ ಅಲ್ಲಿ ಈಗ ತಾನೇ ರೆಸ್ಟೋರೆಂಟಲ್ಲಿ ಒಂದು ಒಳ್ಳೆ ಶೆಫ್ ಅನ್ನೋ ಹೆಸರನ್ನು ತಗೊಂಡು ಹೋಗಿದ್ರು. ಆದರೆ ಇವಾಗ ಅದೇ ಭಾಗ್ಯ ಗಂಡ ಈ ರೀತಿ ಮಾಡಿದ್ದಾರೆ ಅಂದರೆ ಮ್ಯಾನೇಜರ್ ಕೂಡ ಶಾಕ್ ಆಗ್ತಾರೆ. ಮುಂದೇನಾಗುತ್ತೆ ಮುಂದಿನ ವಿಡಿಯೋ.